ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ single army ಗೈಸ್. ನಮಸ್ತೆ. ಇವತ್ತು ಸೆಂಟಲ್ಲು ಸೊಸಿ ತಂದಿದ್ದೀವಿ. ತುಂಬ ಚೆನ್ನಾಗಿದೆ ಸೊಸಿ. ಇದು ನಾವು ಮಾಮೂಲಿ ಥರ ಕಡೆ ಎಲ್ಲ ತಂದಿರೋದು ಸೊಸಿನ. ಬೇರೆ ಕಡೆ ಹೊರಗಡೆ ಬೇರೆ ಕಡೆ ನೆಲಮಂಗ್ಲ ಹತ್ರ ಅದು ಫಾರ್ಮಲ್ಲಿ ತಂದಿರೋ ಸೊಸಿ ಇದು. ಚೆನ್ನಾಗಿದೆ ಸೊಸಿ, ದಿಂಡಾಗಿ ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ ಸೊಸಿ. ನೋಡಿ ಹೇಗೆ ಎಷ್ಟು ಚೆನ್ನಾಗಿದೆ ಗಿಡ. ಬೇರು ಅಷ್ಟೇ, ಬೇರು ಚೆನ್ನಾಗಿ ಬಿಟ್ಟಿದೆ ನೋಡಿ. ಬೇರೆಲ್ಲ ಕ್ಲೀನಾಗಿ ಎಷ್ಟು ಎಳೆ ಎಳೆಯಾಗಿ ಕ್ಲೀನಾಗಿ ಎಣ್ಕೊಂಡಿದೆ. ಬೇರು ಚೆನ್ನಾಗಿದೆ, ಸುಳಿನೂ ಅಷ್ಟೇ ನೋಡೋಕೆ ಚೆನ್ನಾಗಿದೆ, ಗಿಡನೂ ಅಷ್ಟೇ ತುಂಬ ದಿಂಡಾಗಿ ಚೆನ್ನಾಗಿದೆ. ಇವತ್ತು ನಾವು ಹಾಕೋಣ ಅಂದ್ಬಿಟ್ಟು ಹೊಸ್ದಾಗಿ ಇವತ್ತು ನಾಲ್ಕನೇ ಬ್ಯಾಚು ಹಾಕ್ತಾಯಿದ್ದೀವಿ. ಹಾಗಾಗಿ ಟ್ಯಾಕ್ಟ್ರಿಗೆ ತುಂಬ್ಕೊಂಬಂದೆ. ನಾವು ಎಷ್ಟು ಸಸಿ ತಂದಿರೋದಪ್ಪ ಅಂದರೆ ಐದೂವರೆ ಸಾವಿರ ಸಸಿ ತಗೊಂಬಂದಿದ್ದೀವಿ. ನೋಡಿ ಹೇಗೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಸಸಿ. ತೂ ಹಾಕೋಣ ಅಂದ್ಬಿಟ್ಟು ಟ್ಯಾಕ್ಟ್ರಲ್ಲಿ ತುಂಬ್ಕೊಂಬಂದಿದ್ದೆ. ಸರಿ, ಹಾಗೆ ಇನ್ನೇನು ಮಾಡೋದು, ಮಾಮೂಲಿ ನಮ್ಮ ವರ್ಕ್ ಇದ್ದೇ ಇದೆಯಲ್ಲ ಅಂದ್ಬಿಟ್ಟು ಕ್ಲೀನಾಗಿ ಎಲ್ಲ ಅಜ್ಜಿದಿರು ಸಸಿ ಹಾಕ್ತಾಯಿದ್ರು. ನೋಡಿ ಸಸಿನೂ ಅಷ್ಟೇ ಕ್ಲೀನಾಗಿ ನಾವು ಬೆಟ್ಟಲ್ಲಿ ಜಾಗ ಮಾಡಿಬಿಟ್ಟು ನೋಡಿ ಈ ಥರ ಜಾಗ ಮಾಡಿಬಿಟ್ಟಿಟ್ರೆ ಕ್ಲೀನಾಗಿ ಮಣ್ಣು ಮುಚ್ಕೊಳುತ್ತೆ ಸಸಿ ಇಟ್ಟಾಗ. ಅದು ಬೇರು ಬಿಡೋದಕ್ಕೂ ತುಂಬ ಈಸಿಯಾಗಿ ಬೇರು ಬಿಡುತ್ತೆ. ಇಲ್ಲ ಸುಮ್ಮನೆ ಇದು ಮಳ್ಳು ಮಣ್ಣಾಗಿರೋದಕ್ಕೆ ಈ ಥರ ಚೆನ್ನಾಗಿ ಬರುತ್ತೆ. ಎಂಟೆ ಆದರೆ ಕ್ಲೀನಾಗಿ ಆ ಜಾಗದಲ್ಲಿ ಎಂಟೆ ಇಲ್ದಿರೋ ಥರ ಕ್ಲೀನಾಗಿ ಎಂಟೆನ ಸೈಡಿಗೆ ತಳ್ಳಿಬಿಟ್ಟು ಇಡಬೇಕಾಗುತ್ತೆ. ಇಲ್ಲ ಅಂದರೆ ಎಂಟೆ ಇದ್ದರೆ ಏನಪ್ಪ ಆಗುತ್ತೆ ಅಂದರೆ ಸಸಿ ಕ್ಲೀನಾಗಿ ಬೇರು ಬಿಡಲ್ಲ, ಬೇಗ ಡೆವಲಪ್ ಆಗಲ್ಲ, ಕೊರಗುತ್ತೆ, ಇಲ್ಲ ನೀರು ಕರೆಕ್ಟಾಗಿ ಸಪ್ಲೈ ಆಗಲ್ಲ ಅದಕ್ಕೆ. ನೋಡಿ ನಾವೆಲ್ಲ ಸಸಿನೂ ಅಷ್ಟೇ, ಯಾವುದೇ ಯಾವಾಗಲೇ ಹಾಕ್ಬೇಕಾದ್ರೂ ಅಷ್ಟೇ, ನಾವು ನಾಟಿ ಮಾಡಬೇಕಾದ್ರೂ ಕ್ಲೀನಾಗಿ ಪೇಪರು ಏನಾದರೂ ಇದ್ದರೆ, ಕಸ ಕಡ್ಡಿ ಇದ್ದರೆ ಇದೆಲ್ಲ ಕ್ಲಿಯರ್ ಮಾಡಿಕೊಂಡು ಕ್ಲೀನಾಗಿ ಕೈಯಲ್ಲಿ ಗುಣಿ ಮಾಡಿಕೊಂಡು ಗುಣಿ ಸುತ್ತ ಒಂದು ಸರಿ ಕೈ ಆಡಿಕೊಂಡು ಸಸಿನ ಹಾಕ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಬಾಯ್.